India Today magazine ಒಂದು ಮೂಡ್ ಆಫ್ the nation ಸರ್ವೆಯನ್ನು ನಿನ್ನೆ ಪ್ರಕಟ ಮಾಡ್ತು. NDA ಮತ್ತೆ ಮುಂಚೂಣಿಯಲ್ಲಿರೋದು ಗೊತ್ತಾಯಿತು. ಜನ ರಾಹುಲ್ ಗಾಂಧಿಯವರನ್ನು ನಂಬ್ತಾ ಇಲ್ಲ ಅನ್ನೋದರ ಸಂಕೇತನ ಇದು ಅಂತ.
ಮೋದಿ ಅಂತಂದ್ರೆ ರಾಷ್ಟ್ರಕ್ಕೊಂದು ರಾಜಕೀಯ ಭದ್ರತೆಯನ್ನು ಕೊಡ್ತಾರೆ. ನರೇಂದ್ರ ಮೋದಿ ಅವರ ವಿಚಾರದಲ್ಲಿ ಈ ದೇಶ ಜನತೆಗೆ ಇರೋ ಆ ಮೂಲಭೂತ ವಿಶ್ವಾಸ ಇವತ್ತಿಗೂ ಕಡಿಮೆ ಆಗಿಲ್ಲ. ಇಂಡಿಯಾ ಮೈತ್ರಿಕೂಟದ ಮಿತ್ರ ಪಕ್ಷಗಳಿದ್ರಲ್ಲ, ಅವ್ರಿಗೆ ರಾಹುಲ್ ಗಾಂಧಿ ಅವರ ವ್ಯಕ್ತಿಗತ ವರ್ತನೆಯ ಬಗ್ಗೆ, ರಾಜಕೀಯ ನಿಲುವುಗಳ ಬಗ್ಗೆ ಒಂಥರ ಅನುಮಾನ ಬರ್ಲಿಕ್ಕೆ ಶುರು ಆಗ್ಬಿಡ್ತು. ಇವ್ರಿಗೆ ಕೈಯೇ ಸಿಗದಿರೋ ನಾಯಕ, ಒಳ್ಳೆ ಚುನಾವಣೆ ನಡೀತಾ ಇರೋ ಸಂದರ್ಭದಲ್ಲಿ ಇದಕ್ಕಿಂತ ಪರಾರಿ ಆಗ್ಬಿಡ್ತಾರೆ, ಮಾಯಮಾಗ್ಬಿಡ್ತಾರೆ.
ಇನ್ನೊಂದು ಅಂಕಿಅಂಶ ಕೇರಳದ ವಿಚಾರದಲ್ಲಿ ಸರ್, ಈ ವೋಟಿಂಗ್ ಪರ್ಸೆಂಟೇಜ್ ನೋಡಿದ್ರೆ UDFಗೆ ತಾನು ಅಂದ್ಕೊಂಡ ರೀತಿಯಲ್ಲಿ ಸೀಟ್ಗಳು ಬರುತ್ತೋ ಇಲ್ವೋ ಅನ್ನುವಂಥ ಅನುಮಾನ ಈಗ ಶುರುವಾಗಿದೆ.
ಒಂದು ಕಾಂಗ್ರೆಸ್ ಪರ ಇರೋ ಆ ವಾತಾವರಣ ಇನ್ನೂ ಬದಲಾಗಿಲ್ಲ. ಯಾವುದೇ ಪಕ್ಷಕ್ಕೂ ನಿಚ್ಚಳ ಬಹುಮತವಿಲ್ಲದ ಒಂದು ಹಂಗಸಂ ಕೂಡ ಸೃಷ್ಟಿಯಾಗಬಹುದು ಕೇರಳದಲ್ಲಿ.
ಬೈಪೋಲಾರ್ ಪಾಲಿಟಿಕ್ಸ್ ಕಡೆಗೆ ವೆಸ್ಟ್ ಬೆಂಗಾಲ್ ಹೋಗ್ತಾ ಇದೆ ಅಂತ.
ಒಂದು ಇಡೀ ತಲೆಮಾರಿನ ಕಮ್ಯುನಿಸ್ಟ್ ನಾಯಕತ್ವ ಅಲ್ಲಿ ಹೊರಟೋಗ್ಬಿಡ್ತು. ಬರೀ ಮೋದಿಯವರ ಭಾಷಣಗಳು, ಮೋದಿಯವರ ರ್ಯಾಲಿಗಳು, ರೋಡ್ ಶೋಗಳ ಮೂಲಕ ಹೆಚ್ಚಿನ ಸಾಧನೆ ಮಾಡ್ಲಿಕ್ಕಾಗಲ್ಲ.